ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಬಂದಿರತಕ್ಕಂಥದ್ದು. ಈಗಾಗಲೇ ನಿಮಗೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳ ಹಣ ಬರಬೇಕಾಗಿದೆ. ಸೊ ಇದರ ಪೈಕಿ ನಾವು 2 ತಿಂಗಳ ದುಡ್ಡನ್ನ ಹಾಕಿ ಕೊಡ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಬನ್ನಿ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಆದ್ರೂ ಏನು, ಯಾವ ಯಾವ ಜಿಲ್ಲೆದವರೆಗೆ ಈ ದುಡ್ಡು ಹೋಗಲಿದೆ, ಅದರ ಜೊತೆಗೇನೆ ಚಂದ್ರಗ್ರಹಣ ಅಲರ್ಟ್ ಅಂತಾನು ಕೂಡ ನಿಮಗ್ ಗೊತ್ತಿದೆ. ಹೌದು, ಚಂದ್ರಗ್ರಹಣ ಇದು ಈ ವರ್ಷದ ಕೊನೆಯ ಗ್ರಹಣ ಅಂತ ಅನಬಹುದು. ಹಾಗಾಗಿ ಚಂದ್ರಗ್ರಹಣ ಯಾವ ರೀತಿಯಾಗಿ ಆಗ್ತಾ ಇದೆ, ಸೊ ಇದರ ಟೈಮಿಂಗ್ ಏನು, ಎಲ್ಲ ವಿಷಯವನ್ನ ನಿಮ್ ಮುಂದೆ ಇಡ್ತೀನಿ. ಇದರಲ್ಲಿ ಮುಖ್ಯವಾಗಿ ಗರ್ಭಿಣಿಯರು ಯಾರ್ಯಾರಿದ್ರಿ ಅವರಂತೂ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಬಹಳ ಇಂಪಾರ್ಟೆಂಟ್ ಟಾಪಿಕ್ ಆಗಿರತ್ತೆ. ಸೊ BPL ಹಾಗೂ APL ration card ಇದ್ದಂತವರು ತಪ್ಪದೆ ಈ ಒಂದು ವಿಡಿಯೋನ ನೋಡಿ. ಬಹಳ ಮುಖ್ಯವಾದ ಮಾಹಿತಿಗಳನ್ನ ನಾನು ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರ್ತೀನಿ ಸ್ನೇಹಿತರೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಸದ್ಯಕ್ಕೆ 2 ಕಂತುಗಳಾದ್ರೂ ಜಮಾ ಮಾಡಿ ಅಂತ ಹೇಳ್ತಾ ಇದ್ರಿ. ಯಾಕಂದ್ರೆ ಈಗ ಬಹಳಷ್ಟು 4 ಕಂತುಗಳಿದಾವೆ. ಸರ್ಕಾರ 4 ಕಂತುಗಳಂತೂ ಒಮ್ಮೆಲೆ ರಿಲೀಸ್ ಮಾಡೋದಿಲ್ಲ, ಅದರಲ್ಲಿ 2 ಕಂತುಗಳನ್ನಾದ್ರೂ ರಿಲೀಸ್ ಮಾಡ್ತಾರಾ ಅಂತ ಭರವಸೆ ಇಟ್ಕೊಂಡು ಕಾಯ್ತಾ ಇದ್ರಿ. ಹೌದು, 2 ಕಂತುಗಳನ್ನಾದ್ರೂ ಜಮಾ ಮಾಡ್ತಾರಾ ಅಂತ ಕಾಯ್ತಾ ಇದ್ರಿ. ಇಂತಹ ಎಲ್ಲ ಫಲಾನುಭವಿಗಳಿಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈಗ 2000 ಮತ್ತೆ 2000 ಅಂತ ಹೇಳ್ತಾ ಇದ್ದಾರೆ. ಆ ಒಂದು ವಿಷಯವನ್ನ ನಮ್ಮ ಮುಂದೆ ಇಟ್ಟಿದ್ರು. ಏನಪ್ಪಾ ಆದ್ರೆ ಅಂದ್ರೆ, ಈಗಾಗಲೇ ಎಷ್ಟೋ ಕಂತುಗಳನ್ನ ನಾವು ಡಿಲೇ ಮಾಡಿ ಹಾಕಿದ್ವಿ. ಸ್ವಲ್ಪ ಆ ಕಡೋ ಈ ಕಡೋ ಆಗಿದೆ, ಆಚೆ ಈಚೆ ಆಗಿದೆ, ಒಂದ್ ಸ್ವಲ್ಪ ನಿಂತು ಕೂಡ ಹಾಕಿದೀವಿ, ಒಂದ್ ಸ್ವಲ್ಪ ಬೇಗನೂ ಕೂಡ ಹಾಕಿದೀವಿ, ಸತತವಾಗಿ ಕೂಡ ರಿಲೀಸ್ ಮಾಡಿದ್ವಿ. ಈ ಎಲ್ಲ ಪ್ರೊಸೆಸರ್ ನಡೆದಿದೆ. ಆದ್ರೆ ಇಲ್ಲಿ ಒಂದು ನಡೆದಿಲ್ಲ. ಏನಪ್ಪಾ ಅಂದ್ರೆ, ಯಾವ ಕಂತುಗಳನ್ನು ಕೂಡ ನಾವು ಮಿಸ್ ಮಾಡಿಲ್ಲ. ಅಂದ್ರೆ ಈಗ ಒಂದು ಕಂತಿನ ಹಣ ಹಾಕಿದ್ರಂತ ಅನ್ಕೊಳ್ಳಿ, ಈಗ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿಸ್ತದಂತ ಅನ್ಕೊಳ್ಳಿ, ಆ ಕಂತು ಏನ್ ಪೆಂಡಿಂಗ್ ಉಳಿದಿರ್ತದಲ್ಲ ಅದನ್ನ ಅಲ್ಲೇ ಉಳಿಸಿ ಮುಂದಿನ ತಿಂಗಳ ಹಣವನ್ನ ಹಾಕೋದಿಲ್ಲ ಅವರು. ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿರತ್ತೆ ಆ ಕಂತುಗಳನ್ನ ಮೊದಲು ಕ್ಲಿಯರ್ ಮಾಡಿ ತದನಂತರ ಉಳಿದ ಕಂತುಗಳನ್ನ ಜಮಾ ಮಾಡಿ ಕೊಡ್ತಾ ಇದೀವಿ. ಸೊ ಹಾಗಾಗಿ ಯಾರ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮೆಲ್ಲರ ಖಾತೆಗಳಿಗೆ ನಿಮ್ಮ ದುಡ್ಡನ್ನ ನಾವು ಹಾಕಿ ಹಾಕ್ತೀವಿ ಅಂತ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಹೌದು, ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಗಳಿಂದ ಸಿಗ್ತಕ್ಕಂತಹ ಮಾಹಿತಿ ಏನೇನು ಕಂತುಗಳು ಪೆಂಡಿಂಗ್ ಉಳಿದಿದಾವೆ ನೋಡಿ, ಎಲ್ಲ ಕಂತುಗಳನ್ನ ನಾವು ಜಮಾ ಮಾಡ್ತೀವಿ, ಯಾವ ಕಂತುಗಳನ್ನು ಕೂಡ ನಾವು ಪೆಂಡಿಂಗ್ ಉಳಿಸೋದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾವೆ. ಸೊ ಈಗಾಗಲೇ 2500 ಕೋಟಿ ಆಲ್ರೆಡಿ ಈಗಾಗಲೇ ಆ ಪ್ರೊಸೆಸರ್ ನಲ್ಲಿದೆ. ಅದು ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಕೂಡ ಮಾಡಲಾಗ್ತಾ ಇದೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರ್ಲಿಲ್ಲ ಅಂದ್ರೆ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತದೆ ಅಂತ ಸ್ಪಷ್ಟನೆ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನಿಮಗೆ ಗೊತ್ತಿದೆ ಎಷ್ಟೋ ಕಂತುಗಳು ಜಮಾ ಆಗಿದಾವೆ, ಆದ್ರೆ ಅದರಲ್ಲಿ ಪೆಂಡಿಂಗ್ ಉಳಿದಿದ್ದಾವೆ. ಆದ್ರೆ ಯಾವ ಕಂತುಗಳು ಕೂಡ ಮಿಸ್ ಆಗಿಲ್ಲ. ಇದು ನಿಮಗೂ ಕೂಡ ಗೊತ್ತು, ನಮಗೂ ಕೂಡ ಗೊತ್ತು, ಸರ್ಕಾರವೂ ಕೂಡ ಇದನ್ನ ಹೇಳ್ತಾ ಇದೆ. ಯಾವ ಕಂತುಗಳನ್ನು ಕೂಡ ನಾವು ಮಿಸ್ ಮಾಡೋದಿಲ್ಲ, ಎಲ್ಲ ಕಂತುಗಳನ್ನ ಲೇಟ್ ಆದ್ರೂ ನಾವು ಹಾಕಿ ಹಾಕ್ತಿವಿ, ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಅಂತಾರಲ್ಲ, ಆ ರೀತಿಯಾಗಿ ನಾವು ಜಮಾ ಮಾಡೇ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನೀವು ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನು BPL ಮತ್ತು BPL ration card ಇದ್ದಂತವರು ಬಹಳಷ್ಟು ಜನರದು ರದ್ದಾಗ್ತಾ ಇತ್ತು. ಸೊ ಅದನ್ನ ಈಗ ಆಹಾರ ಇಲಾಖೆ ನಿಲ್ಲಿಸಿದೆ. ಅದೇ ಭರ್ಜರಿ ಗುಡ್ ನ್ಯೂಸ್ ಅಂತ ಅನ್ಕೊಳ್ಬಹುದು. ಯಾಕಂದ್ರೆ ನಿಮ್ಮ ರೇಷನ್ ಕಾರ್ಡ್ ಎಷ್ಟೋ ಜನರ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದೆ. ಯಾವ ಕಾರಣಕ್ಕಾಗಿ ನಿಮಗೆ ಗೊತ್ತಿರಬಹುದು, ಅದನ್ನ ಹೆಚ್ಚಾಗಿ ಏನ್ ಹೇಳುವಂತಹ ಅವಶ್ಯಕತೆ ಇಲ್ಲ. ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ಎಲಿಜಿಬಲ್ ಇದ್ರೂ ಸಹಿತ ರದ್ದು ಮಾಡ್ತಾ ಇದೆ. ಅದಕ್ಕೆ ಮುಖ್ಯವಾದ ಕಾರಣಗಳನ್ನ ಒಂದಿಷ್ಟು ನಾನು ಹೇಳ್ತೀನಿ. ಏನಂದ್ರೆ, ಬಹಳಷ್ಟು ಜನರು ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ಗಳನ್ನ ಹೊಂದಿರ್ತೀರಿ, ಇದು ನಿಮಗೆ ಗೊತ್ತಿದೆ. ಇದರಲ್ಲಿ ಹೆಚ್ಚಾಗಿ ಏನ್ ಹೇಳುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ಬಹಳಷ್ಟು ಜನರು ಎಲಿಜಿಬಲ್ ಇರ್ತೀರಿ, ರೇಷನ್ ಅನ್ನ ಕೂಡ ತೆಗೆದುಕೊಂಡು ಬರ್ತೀರಿ. ಆದ್ರೆ ನೀವೇನ್ ಮಾಡ್ತೀರಿ, ಆ ರೇಷನ್ ಅನ್ನ ಕಾಳ ಸಂತೆಗಳಲ್ಲಿ ಮಾರಾಟ ಮಾಡ್ಲಿಕ್ಕೆ ಹೋಗ್ತೀರಿ. ಯಾರ್ಯಾರು ಕಾಳ ಸಂತೆಗಳಲ್ಲಿ ಈ ರೀತಿ ರೇಷನ್ ಅನ್ನ ಮಾರಾಟ ಮಾಡ್ತೀರಿ, ಅಕ್ಕಿಯನ್ನ ಮಾರಾಟ ಮಾಡ್ತೀರಿ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಕಳೆದ 2-3 ತಿಂಗಳಿಂದ ರೇಷನ್ ತೆಗೆದುಕೊಳ್ಳೋದಿಲ್ಲ. ಹೀಗೆ ಯಾರ್ಯಾರು ಮಾಡ್ತಾ ಇರ್ತೀರಿ, ಬಹಳಷ್ಟು ಜನ ವಲಸೆ ಹೋಗಿರ್ತೀರಿ, ಬೇರೆ ಕಡೆ ವಾಸವಾಗಿರ್ತೀರಿ, ಆದ್ರೆ ರೇಷನ್ ತೆಗೆದುಕೊಳ್ಳಿಕ್ಕಾಗಿರುದಿಲ್ಲ. ಆ ರೇಷನ್ ನೀವು ಒಂದು ವೇಳೆ ತೆಗೆದುಕೊಳ್ಳಿಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಗ್ಯಾರಂಟಿ ಹೇಳ್ತಾ ಇದ್ದೀನಿ ರದ್ದಾಗತ್ತೆ. ಸೊ ಅದಕ್ಕೋಸ್ಕರ ರೇಷನ್ ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡುತ್ತೆ, ರದ್ದು ಮಾಡಿಬಿಡುತ್ತೆ. ಹಾಗಾಗಿ ನೀವು ರೇಷನ್ ತೆಗೆದುಕೊಳ್ಳೋದು ಅಷ್ಟೇ ಅವಶ್ಯಕತೆ ಆಗಿರುತ್ತೆ. ಸೊ ಅದನ್ನ ತೆಗೆದುಕೊಳ್ಬೇಕು, ಯೂಸ್ ಮಾಡ್ಕೊಳ್ಬೇಕು. ಯೂಸ್ ಇದ್ರೆ ಮಾತ್ರ ನೀವು ಎಲಿಜಿಬಲ್ ಇರ್ತೀರಿ ಅಂತ ಸರ್ಕಾರ ಹೇಳುತ್ತೆ. ಅದಕ್ಕೋಸ್ಕರ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾ ಇದೆ. ನೀವು ಎಲಿಜಿಬಲ್ ಇದ್ರೆ ಮಾತ್ರ ನೀವು ಅಂದ್ರೆ ನಿಮಗೆ ದುಡ್ಡು ಜಮಾ ಆಗುದು. ಈಗ GST ಬೆಲೆ ಕಡಿಮೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. GST ಎಲ್ಲದರ ಮೇಲೆ ಕೂಡ ಕಡಿಮೆ ಮಾಡ್ತಾ ಇದೆ, ಅದು ಕೂಡ ನಿಮ್ಮ ಗಮನದಲ್ಲಿರ್ಲಿ. ಬೆಲೆಗಳ ಮೇಲೆ ಇಳಿಕೆ ಆಗ್ತಾ ಇದೆ GST ಕೂಡ. ಅದೇ ರೀತಿಯಾಗಿ ಬಂಗಾರದ ಬೆಲೆಗಳು ಕೂಡ ಇಳಿಕೆ ಆಗುವಂತಹ ಸಾಧ್ಯತೆ ಇದೆ. GST ಕಡಿಮೆ ಆದ್ರೆ ಆಟೋಮೆಟಿಕ್ ಆಗಿ ಬಂಗಾರದ ಬೆಲೆ ಕೂಡ ಇಳಿಕೆ ಆಗುವಂತದ್ದು. ಸದ್ಯಕ್ಕೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇಷ್ಟು ಮಾಹಿತಿ ಲೇಟೆಸ್ಟ್ ಆಗಿದ್ರೆ, ಇನ್ನು ಇನ್ನೊಂದು ಮಾಹಿತಿ ಒಂದು ಗ್ರಹಣದ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಬೇಕಾಗಿದೆ. ಸೊ ಬಹಳಷ್ಟು ಮನೆಯಲ್ಲಿ ಗರ್ಭಿಣಿಯರಿರ್ತೀರಿ. ಸೊ ಅದೇ ರೀತಿಯಾಗಿ ನೀವು ಕೂಡ ನೋಡ್ತಾ ಇರೋ ಕೂಡ ಗರ್ಭಿಣಿಯಾಗಿದ್ರೆ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಸೊ ಅದನ್ನ ನೀವು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಸೊ ಈಗಾಗಲೇ ಈ ವರ್ಷದ ಕೊನೆಯ ಚಂದ್ರಗ್ರಹಣ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ಈ ಒಂದು 2025ರಲ್ಲಿ ಕೊನೆಯ ಚಂದ್ರಗ್ರಹಣ ಇದು. ಸೊ ಹಾಗಾಗಿ ಇದರ ಟೈಮಿಂಗ್ ನಾನು ಹೇಳ್ತೀನಿ ಕೇಳಿ. ಸೆಪ್ಟೆಂಬರ್ 7ನೇ ತಾರೀಕು ಪ್ರಾರಂಭವಾಗಲಿದೆ. ಸೊ ರಾತ್ರಿ ಇದೆ. ಈ ಬಾರಿ ಬೆಳಿಗ್ಗೆ ಬರ್ತಾ ಇದ್ದಾರೆ ಪ್ರತಿ ಬಾರಿ, ಈ ಬಾರಿ ನೈಟ್ ಬಂದಿರತಕ್ಕಂಥದ್ದು. ಸೊ 8:58ಕ್ಕೆ ಪ್ರಾರಂಭವಾಗುತ್ತೆ. 7ನೇ ತಾರೀಕು 8:58ಕ್ಕೆ ಪ್ರಾರಂಭವಾಗುತ್ತೆ. ನೆಕ್ಸ್ಟ್ ಸೆಪ್ಟೆಂಬರ್ 8ನೇ ತಾರೀಕು 12:22ಕ್ಕೆ. ಹೌದು, ಇನ್ನೇನ್ 8ನೇ ತಾರೀಕು ಪ್ರಾರಂಭವಾಗುತ್ತೆ ಅಂತ ಅನ್ಕೊಳ್ಬಹುದು. 12:22ಕ್ಕೆ ಈ ಚಂದ್ರಗ್ರಹಣ ಮುಕ್ತಾಯವಾಗುತ್ತೆ. ಹೌದು, ರಾಹು ಗ್ರಸ್ತ ಚಂದ್ರಗ್ರಹಣ ಅಂತ ಇದಕ್ಕೆ ಕರೀತಾರೆ. ಸೊ ವಿವಿಧ ಕಾಲಘಟ್ಟಗಳನ್ನ ವ್ಯಾಪ್ತಿ ಮಾಡಲಿದೆ ಅನ್ನುವಂತಹ ಸೂಚನೆಗಳನ್ನು ಕೂಡ ಕೊಡ್ತಾ ಇದೆ. ಸೊ ನೋಡೋಣ ಯಾವ ರೀತಿಯಾಗಿ ಚಂದ್ರಗ್ರಹಣ ಆಗತ್ತೆ. ಎಕ್ಸ್ರೇ ಹಿಡ್ಕೊಂಡು ನೀವು ನೋಡ್ಕೊಳ್ಬಹುದು. ಸೊ ಹಾಗೆ ನೋಡಬೇಡಿ, ಅದು ಚಂದ್ರಗ್ರಹಣ ಆಗಿರ್ಲಿ ಅಥವಾ ಸೂರ್ಯಗ್ರಹಣ ಆಗಿರ್ಲಿ. 7ನೇ ತಾರೀಕು ಸ್ಟಾರ್ಟ್ ಆಗತ್ತೆ 8:58ಕ್ಕೆ. ನೆಕ್ಸ್ಟ್ 8ನೇ ತಾರೀಕು ನೈಟ್ 12:22ಕ್ಕೆ ಇದು ಮುಕ್ತಾಯವಾಗತ್ತೆ. ಆದಷ್ಟು ಯಾರು ಗರ್ಭಿಣಿ ಇರಿದ್ರೆ ಇದರ ಬಗ್ಗೆ ಹೆಚ್ಚಾಗಿ ಕಾಳಜಿಯನ್ನು ವಹಿಸ್ಕೊಳ್ಳಿ, ಗಮನ ಹರಿಸ್ಕೊಳ್ಳಿ. ಸೊ ನಿಮ್ಮ ಮನೆಯಲ್ಲಿ ಕೂಡ ಇದ್ರೆ ಅವರಿಗೆ ಈ ಒಂದು ವಿಷಯವನ್ನ ತಿಳಿಸುವಂತಹ ಪ್ರಯತ್ನ ನೀವು ಮಾಡಿ, ಓಕೆನಾ? ಸೊ ಇದರ ಬಗ್ಗೆ ನಿಮಗೆ ಲೇಟೆಸ್ಟ್ ಆಗಿ ನಾನು ವಿಷಯ ತಿಳಿಸ್ಲೇಬೇಕಾಗಿತ್ತು. ಈ ಒಂದು ಚಂದ್ರಗ್ರಹಣದ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿ ಸಿಕ್ಕಿತ್ತು, ತಿಳಿಸಿದ್ದೀನಿ, ಟೈಮ್ ಕೂಡ ತಿಳಿಸಿದ್ದೀನಿ. ಇನ್ನು ದಸರಾ ಹಬ್ಬಕ್ಕೆ ನಿಮಗೆ 22 ಮತ್ತು 23ನೇ ಕಂತಿನ ಹಣ ಸತತವಾಗಿ ರಿಲೀಸ್ ಮಾಡೋದ್ರ ಬಗ್ಗೆ ಆಶ್ವಾಸನೆಯನ್ನ ನೀಡಿದ್ದಾರೆ. ಈಗ ಟ್ರಯಲ್ ಕೂಡ ಮಾಡಲಾಗ್ತಾ ಇದೆ. ಇಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಸತತವಾಗಿ ರಿಲೀಸ್ ಮಾಡಿಕೊಡುವಂತಹ ಕೆಲಸ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈಗಾಗಲೇ ಬೆಂಗಳೂರು ನಗರ ಆಗಿರ್ಲಿ, ಬೆಂಗಳೂರು ಗ್ರಾಮಾಂತರ ಆಗಿರ್ಲಿ, ಬೆಳಗಾವಿ ಆಗಿರ್ಲಿ, ವಿಜಯನಗರ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಕಲಬುರಗಿ ಆಗಿರ್ಲಿ, ಯಾದಗಿರಿ ಆಗಿರ್ಲಿ, ಉತ್ತರ ಕನ್ನಡ ಆಗಿರ್ಲಿ, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಟ್ರಯಲ್ ಕೂಡ ಮಾಡಲಾಗಿದೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಈ ಕಡೆ ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದ್ರೆ ಮತ್ತೆ 10ರಿಂದ 15 ದಿನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಸೊ ಹಾಗಾಗಿ ಯಾವುದೇ ರೀತಿ ಕಂತುಗಳನ್ನ ಜಮಾ ಮಾಡಿ ಪೆಂಡಿಂಗ್ ಉಳಿತಪ್ಪ ಅಂತ ಅನ್ಕೊಳ್ಳಿ, ಆ ಒಂದು ಸಂದರ್ಭದಲ್ಲಿ ಟ್ರಯಲ್ ಮಾಡ್ಲೇಬೇಕಾಗತ್ತೆ. ಟ್ರಯಲ್ ಮಾಡಿದ್ರೆ ಮಾತ್ರ ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಬರುತ್ತೋ ಇಲ್ವೋ ಗೊತ್ತಾಗುತ್ತೆ. ಸೊ ತದನಂತರ ನಿಮಗೆ ಸ್ಪೀಡ್ ಆಗಿ ದುಡ್ಡನ್ನ ಜಮಾ ಮಾಡಬಹುದು. ಈಗ 21ನೇ ಕಂತಿನಲ್ಲಿ ಕೂಡ ಅದೇ ಆಗಿತ್ತು. ಬಹಳಷ್ಟು ದಿನಗಳ ಕಾಲ ಟ್ರಯಲ್ ಮಾಡಿ ತದನಂತರ ಹಣವನ್ನ ರಿಲೀಸ್ ಮಾಡಿದ್ರು. ನಾನು ಹೇಳ್ತಾನೆ ಇದ್ದೆ ನಿಮಗೆ, ಒಬ್ಬೊಬ್ಬರಿಗೆ ಜಮಾ ಆಗಿತ್ತು, ಒಬ್ಬೊಬ್ಬರಿಗೆ ಜಮಾ ಆಗಿರ್ಲಿಲ್ಲ. ಹಾಗಾಗಿ ಅಷ್ಟೊಂದು ಭರವಸೆ ನಿಮಗೆ ಬರ್ತಾ ಇರ್ಲಿಲ್ಲ. ಕೊನೆಯದಾಗಿ ಸ್ಪೀಡ್ ಆಗಿ ಜಮಾ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡ್ತು, ಆಟೋಮೆಟಿಕ್ ಆಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜಮಾ ಮಾಡ್ತಾ ಇದಾರಂತ. 21ನೇ ಕಂತಿನ ಅವಾಗ ನಿಮಗೆ ಕ್ಲಿಯರಿಟಿ ಸಿಕ್ತು, ಜಮಾ ಆಗ್ತಾ ಇದೆ ಅಂತ. ಸೊ ಅದೇ ರೀತಿ ಇಲ್ಲಿ ಕೂಡ ಹಾಗೆ ಪ್ರೊಸೆಸ್ ನಡೀತಾ ಇದೆ. ಸ್ಲೋ ಆಗಿ ಜಮಾ ಆಗೋದು ನಿಶ್ಚಿತ, ಇದು ಸ್ಪೀಡ್ ಆಗಿ ಜಮಾ ಆಗೋದಿಲ್ಲ, ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಷಯ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡಿದ್ದೀನಿ. ಸೊ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.